ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಶ್ರೀ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವ ದಯಾಶ್ರಯಂ. ಶ್ರೀ ಗುರುಭ್ಯೋ ನಮಃ. ಎಡನೀರು ಸಂಸ್ಥಾನದ ವತಿಯಿಂದ ಗುರುಭವನದ ಉದ್ಘಾಟನೆಯ ಸಮಾರಂಭದ ಹಿನ್ನೆಲೆಯಲ್ಲಿ ಸನಾತನ ಸಂತ ಸಮಾಗಮ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದ ಮೂಲಕ ನಮ್ಮ ಹಿಂದೂ ಸಮಾಜದ ಅನೇಕ ಯತಿವರೇಣ್ಯರನ್ನು ಒಟ್ಟುಗೂಡಿಸಿ ಹಿಂದೂ ಸಮಾಜಕ್ಕೆ ಒಂದು ಸಂದೇಶವನ್ನು ಒದಗಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಅತ್ಯಂತ ಔಚಿತ್ಯಪೂರ್ಣ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಸಜ್ಜನರಿಗೂ ಸಂತರಿಗೂ ಒಂದು ಅವಿನಾಭಾವವಾದ ಸಂಬಂಧ ಇದೆ. ಸಜ್ಜನರು ಇಲ್ಲದೆ ಸಂತರು ಇಲ್ಲ, ಸಂತರು ಇಲ್ಲದೆ ಸಜ್ಜನರು ಇಲ್ಲ. ಸಜ್ಜನ ಅಂತ ಹೇಳಿದರೆ ಒಳ್ಳೆಯ ಚಿಂತನೆ ಉಳ್ಳ ಜನರು ಅಂತ ಅರ್ಥ. ಒಳ್ಳೆಯ ಚಿಂತನೆಗಳು, ಒಳ್ಳೆಯ ಭಾವನೆಗಳು ಮನಸ್ಸಲ್ಲಿ ಮೂಡಿ ಸನ್ಮಾರ್ಗದಲ್ಲಿ ಹೋಗತಕ್ಕಂತಹ ವ್ಯಕ್ತಿಯನ್ನು ಸಜ್ಜನರು ಅಂತ ಕರೀತಾರೆ. ಸಾತ್ವಿಕವಾದ ಆ ವ್ಯಕ್ತಿತ್ವವನ್ನು ಹೊಂದಿಕೊಂಡಂತಹ ವ್ಯಕ್ತಿಯನ್ನು ಸಜ್ಜನ ಅಂತ ಕರೀತಾರೆ. ಅಂತಹ ಆ ಸದ್ವ್ಯಕ್ತಿತ್ವ, ಸಾತ್ವಿಕ ವ್ಯಕ್ತಿತ್ವ ಬರಬೇಕಾದರೆ ವ್ಯಕ್ತಿತ್ವವನ್ನು ಮೂಡಿಸ್ತಕ್ಕಂತಹ ಗುರುಗಳ ಸಂಬಂಧ ಆ ವ್ಯಕ್ತಿಗಳಲ್ಲಿ ಇರಬೇಕು. ಗುರುಗಳ ಜೊತೆಗೆ ಮಿಲನವಾದಾಗ, ಆ ಜೊತೆಗೆ ಪರಸ್ಪರವಾದ ಮಾತುಕತೆಯಾದಾಗ, ಧಾರ್ಮಿಕ ಚಿಂತನೆಗಳ ಪರಸ್ಪರ ವಿನಿಯೋಗ ಆದಾಗ ಆವಾಗ ಆ ಚಿಂತನೆಗಳನ್ನು ಮನಗೊಂಡು ಸಜ್ಜನರು ಆ ಸಾತ್ವಿಕವಾಗಿರ್ತಕ್ಕಂತಹ ವ್ಯಕ್ತಿತ್ವವನ್ನು ಕಂಡುಕೊಳ್ಳಲು ಸಾಧ್ಯ. ಈ ನಿಟ್ಟಿನಲ್ಲಿ ಇವತ್ತಿನ ಸಮಾಜದಲ್ಲಿ ಸಂತರಿಗೂ ಮತ್ತು ಸಾತ್ವಿಕರಿಗೂ ಪರಸ್ಪರ ಒಂದು ಸಮಾವೇಶ ಆಗತಕ್ಕಂತಹ ಕಾರ್ಯಕ್ರಮಗಳು ನಡೀಲಿಕ್ಕೆ ಬೇಕು. ಇವತ್ತು ನಮ್ಮ ಹಿಂದೂ ಸಮಾಜ ಒಂದು ರೀತಿಯಲ್ಲಿ ಹಳಿತಪ್ಪಿದ ರೈಲಿನಂತೆ ಆಗಿಬಿಟ್ಟಿದೆ. ನಾನಾ ತರಹವಾದ ಅನೇಕ ರೀತಿಯ ಸಮಸ್ಯೆಗಳಿಗೆ ಒಳಗಾಗಿ ಒಂದೊಂದು ರೀತಿಯಲ್ಲಿ ನಮ್ಮ ಸಮಾಜ ಬೇರೆ ಬೇರೆ ದಾರಿಯನ್ನು ಹಿಡಿಯುವ ಮೂಲಕ ಶೋಚನೀಯವಾದ ಸ್ಥಿತಿಯನ್ನು ತಲುಪ್ತಾ ಇರುವುದು ಇದು ಬಹಳ ದುರಂತದ ವಿಚಾರ ಅಂತ ಹೇಳಬಹುದು. ಬೇರೆ ಬೇರೆ ಸಮಸ್ಯೆಗಳು ನಮ್ಮ ಹಿಂದೂ ಸಮಾಜವನ್ನು ಇವತ್ತು ಕಾಡ್ತಾ ಇದೆ. ಮುಖ್ಯವಾಗಿ ನಮ್ಮ ಸಮಾಜದ ಯುವಕರು ಅಥವಾ ಯುವತಿಯರು ಏನೋ ಒಂದು ಆಮಿಷಕ್ಕೆ ಒಳಗಾಗಿ ಧರ್ಮಾಂತರ ಪರಿವರ್ತನೆ ಹೊಂದುವುದು, ಇದು ದೊಡ್ಡ ನಮ್ಮ ಸಮಾಜದಲ್ಲಿ ನಡೆಯತಕ್ಕಂತಹ ಒಂದು ಘೋರವಾಗಿರ್ತಕ್ಕಂತಹ ಒಂದು ವಿಚಾರ ಅಂತ ನಾವು ಹೇಳಬಹುದು. ಈ ಸಂದರ್ಭದಲ್ಲಿ ಅನೇಕ ಯುವಕ ಯುವತಿಯರು ಧರ್ಮಾಂತರವನ್ನು ತಾವು ಹೊಂದ್ತಾ ಇದ್ದಾರೆ, ಪರಿವರ್ತನೆ ಹೊಂದ್ತಾ ಇದ್ದಾರೆ. ನಮ್ಮ ಈ ಮೂಲಕ ನಮ್ಮ ಸಮಾಜದ ಮೇಲೆ ಒಂದು ದಬ್ಬಾಳಿಕೆ ನಡೀತಾ ಇರುವುದು ಅತ್ಯಂತ ಶೋಚನೀಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇತ್ತೀಚೆಗಷ್ಟೇ ನಾನು ಒಂದು ಸಂಸ್ಥಾನಕ್ಕೆ ಹೋಗಿದ್ದೆ. ಆ ಸ್ವಾಮಿಗಳವರಿಗೂ ಸಹಿತ ನಮ್ಮ ಹಿಂದೂ ಸಮಾಜವನ್ನು ಯಾವ ತರಹವಾಗಿ ನಾವು ಮತ್ತೆ ಅದು ಪುಟಿದೇಳುವಂತೆ ಮಾಡಬೇಕೆಂಬತಕ್ಕಂತಹ ಒಂದು ಚಿಂತನೆಯಲ್ಲಿ ಅವರು ತೊಡಗಿದ್ದರು. ಅವರ ಬಳಿ ಸುಮಾರು 1.5 ಗಂಟೆ ನಾವು ಮಾತನಾಡಿದೆವು. ಆವಾಗ ಅವರು ನಮ್ಮ ಸಮಾಜದಲ್ಲಿ ಆಗತಕ್ಕಂತಹ ಘೋರವಾಗಿರ್ತಕ್ಕಂಥ ಅನೇಕ ವಿಚಾರಗಳನ್ನು ಅವರು ಹೇಳ್ತಾ ಇದ್ದರು. ಅವರು ಒಂದು ಮಾತು ಹೇಳಿದರು ಕೊನೆಗೆ, ಹೀಗೆ ನಮ್ಮ ಸಮಾಜ ಮುಂದುವರಿತಾ ಇದ್ದರೆ ಇನ್ನೊಂದು ಬಹಳ ವರ್ಷ ಇಲ್ಲ, ನಮ್ಮ ಸಮಾಜ, ನಮ್ಮ ಹಿಂದೂ ಸಮಾಜ ಒಂದು ಅಸ್ತಿತ್ವವನ್ನು ಕಳ್ಕೊಳ್ಳಿಕ್ಕೆ ದೊಡ್ಡ ಸಮಯ ಇಲ್ಲ ಇನ್ನು. ನಾವು ಹೀಗೆ ಸುಮ್ಮನೆ ಕೂತ್ಕೊಂಡು ಬಿಟ್ಟರೆ ಇನ್ನು ಕೆಲವೇ ಸಮಯಗಳಲ್ಲಿ ನಮ್ಮ ಹಿಂದೂ ಸಮಾಜ ಒಂದು ರೀತಿಯಲ್ಲಿ ಅಸ್ತಿತ್ವವನ್ನು ಕಳ್ಕೊಂಡು ಬಿಡುತ್ತೆ, ಅಂತಹ ಒಂದು ಪ್ರಸಂಗ ಬರುತ್ತೆ ಎಂಬತಕ್ಕಂತಹ ಮಾತನ್ನು ಅವರು ಹೇಳಿದರು. ಆ ಎಲ್ಲ ವಿಚಾರವನ್ನು ಕಂಡಾಗ ನಮಗೆ ಬಹಳ ಭಯ ಹುಟ್ಟುತ್ತೆ. ಒಂದು ಒಂದು ಸಂದರ್ಭದಲ್ಲಿ ಕೆಲವೊಮ್ಮೆ ಭಯ ಹುಟ್ಟುತ್ತೆ. ನಮ್ಮ ಜನ್ರೇಷನ್ನಲ್ಲಿ, ನಮ್ಮ ಸಮಯದಲ್ಲಿ ಇಷ್ಟಾದರೂ ನಮ್ಮ ಹಿಂದೂ ಸಮಾಜ ಇವತ್ತು ಚಟುವಟಿಕೆಯಲ್ಲಿದೆ. ಆದರೆ ಮುಂದಿನ ಸಮಾಜ ಇನ್ನು ಹೇಗೆ ಇರುತ್ತೆ? ಮುಂದಿನ ಜನ್ರೇಷನ್, ಮುಂದಿನ ಯುವಕ, ಮುಂದಿನ ಯುವತಿಯರು, ಈ ಪೀಳಿಗೆಯಲ್ಲಿ ಯಾವ ತರಹ ಇವತ್ತು ಅವರ ಬಿಹೇವಿಯರ್, ಅವರ ಒಂದು ಮಾನಸಿಕ ಸ್ಥಿತಿ ಯಾವ ಥರ ಇರಬಹುದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಎಂಬತಕ್ಕಂಥ ವಿಚಾರವನ್ನು ನಾವಿವತ್ತು ಬಹಳ ವಿಚಾರ ಮಾಡಬೇಕಾಗಿದೆ, ಚಿಂತನೆ ಮಾಡಬೇಕಾಗಿದೆ. ನಮಗೆ ಇವತ್ತು ಸುಲಭ ಅಂತ ಕಾಣಿಸ್ಬೋದು, ಏನೋ ಒಂದು ಕರಡು ಆಗ್ತಾ ಇದೆ, ಎಲ್ಲ ಸರಿ ಆಗುತ್ತೆ, ಅವರು ಬಂದಿದ್ದಾರೆ, ಇವರು ಬಂದಿದ್ದಾರೆ, ಮೋದಿ ಬಂದಿದ್ದಾರೆ, ಆದರೆ ಎಲ್ಲ ಸರಿ ಮಾಡ್ತಾರೆ, ಮೋದಿ ಬಂದಿದ್ದಾರೆ, ಅವರು ಕೆಲಸ ಮಾಡ್ತಾ ಇದ್ದಾರೆ, ಸರಿ ಮಾಡ್ತಾ ಇದ್ದಾರೆ, ಎಲ್ಲ ಸರಿ. ಆದರೆ ಎಲ್ಲವನ್ನು ಅವರು ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಖಂಡಿತವೇ. ಅವರು ಸರಿ ಮಾಡ್ತಾರೆ ಅಂತ ಹೇಳಿ ನಮ್ಮ ಹಿಂದೂ ಸಮಾಜ ಅವರ ಸಮಯದಲ್ಲಿ ಆಯಿತು, ಎಲ್ಲ ಸರಿಯಾಗುತ್ತೆ ಅಂತ ನಾವು ಕೂತ್ಕೊಂಡು ಬಿಟ್ಟರೆ ಸಾಧ್ಯನೇ ಇಲ್ಲ ಅದು. ಯಾಕಂದರೆ ನಾವು ಸರಿಯಾಗದೆ ಸಮಾಜ ಸರಿಯಾಗಲಿಕ್ಕೆ ಸಾಧ್ಯವಿಲ್ಲ. ಅನೇಕರು ಹೇಳುವುದುಂಟು, ಎಂಕುಳ್ಳ ಕಾಲಂಕ ತೊಂದರೆ ಇದ್ಯಪ್ಪ, ನಾವು ಆರಾಮಂಟು ಉಳ್ಳತ ತೊಂದರೆ ಇದ್ದಿ, ನೆಕ್ಸ್ಟ್ ನಂಗೆ ಜಾಯನ ಸಮಸ್ಯೆ, ಈ ತರಹವಾಗಿ ಹೇಳ್ತಕ್ಕಂತಹ ಜನರನ್ನು ನೋಡ್ತಾ ಇರ್ತೇವೆ ನಾವಿವತ್ತು. ನಮ್ಮ ಸಮಾಜಕ್ಕೆ ನಂಗೆ ನಾವು ಎಡ್ಡೆಡುಳ್ಳ ಕುಚುಟುಳ್ಳ ತೊಂದರೆ ಇದ್ದಿ, ನೆಕ್ಸ್ಟ್ ಸಮಾಜತೆ ಜೇ ಜಾದ ನಮ್ಮ ಹಿಂದೂ ಧರ್ಮ ಜ ನಾಶಾಪುರಿ ಕೃಷ್ಣದೇವರ ಪಂತೆರು ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾವತ ಅಭ್ಯುತ್ಥಾನ ಧರ್ಮ, ಎಲ್ಲ ಸರಿಯೇ, ಎಲ್ಲ ಮಾತುಗಳು ಸರಿಯೇ. ಆದರೆ ಆಗತಕ್ಕಂತಹ ದುರಂತವನ್ನು ಕಂಡಾಗ ಭಯ ಆಗುತ್ತೆ ನಮಗೆ. ದೇವರು ಬರ್ತಾರೆ, ರಕ್ಷಣೆ ಮಾಡ್ತಾರೆ, ಎಲ್ಲ ಸರಿ, ಒಪ್ಕೊಳ್ತೇವೆ ನಾವು. ಆದರೆ ಇವತ್ತು ನಾವು ಪ್ರತ್ಯಕ್ಷವೇ ಕಾಣ್ತಾ ಇದ್ದೇವೆ, ಏನು ದುರಂತಗಳು ಕಾಣ್ತಾ ಇದ್ದೇವೆ. ಎಷ್ಟು ನಮ್ಮ ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಎಷ್ಟು ಮತ್ತೊಬ್ಬರ ಸಂಖ್ಯೆ ಏರ್ತಾ ಇದೆ, ಇವನ್ನೆಲ್ಲ ಕಂಡಾಗ ಅವರ ಅನೇಕ ಪ್ರತಿತಂತ್ರಗಳು, ಅವರ ಅನೇಕ ರೀತಿಯಾಗಿರ್ತಕ್ಕಂತಹ ಬೇರೆ ಬೇರೆ ತರಹವಾಗಿ ನಮ್ಮ ಧರ್ಮದ ಜನರನ್ನು ಮತಾಂತರಗೊಳಿಸ್ತಕ್ಕಂತಹ ಪ್ರಕ್ರಿಯೆಯಲ್ಲಿ ಅವರು ತೊಡಗಿಸುವ ರೀತಿಗಳು, ಇವನ್ನೆಲ್ಲ ಕಂಡಾಗ ಅದಕ್ಕೆ ಸರಿಯಾಗಿ ನಮ್ಮವರು ಸಹಿತ ಅದಕ್ಕೆ ಪ್ರಚೋದನೆ ಕೊಡುವನ್ನು ನೋಡಿದಾಗ ನಮ್ಗೆ ಅನಿಸ್ತದೆ, ಇದು ಯಾವ ಹಂತಕ್ಕೆ ಹೋಗ್ತಾ ಇದೆ ಇದು ನಮ್ಮ ಸಮಾಜ. ಎಲ್ಲ ರೀತಿಯಲ್ಲೂ ನಮ್ಮ ಸಮಾಜವನ್ನು, ಧರ್ಮವನ್ನು ತುಳಿಯತಕ್ಕಂತಹ ಕೆಲಸ ನಡೀತಾ ಇದೆ. ಅದು ನಮ್ಮ ಸೋಷಿಯಲ್ ಮೀಡಿಯಾ ಆಗಬಹುದು, ಅಥವಾ ಚಲನಚಿತ್ರ ಆಗಿರಬಹುದು, ಅಥವಾ ಇನ್ನಿತರ ಯಾವುದೇ ಒಂದು ವೆಬ್ ಸೀರೀಸ್ ಅಂತಾಗಿರಬಹುದು, ಯಾವುದೇ ಇವತ್ತು ಸೋಷಿಯಲ್ ಮೀಡಿಯಾ ಮಾಧ್ಯಮ ಎಲ್ಲದರ ಮೂಲಕವೂ ಸಹಿತ ನಮ್ಮ ಹಿಂದೂ ಧರ್ಮದ ಅನೇಕ ಸಂಪ್ರದಾಯವನ್ನು ಬಯತಕ್ಕಂತಹ, ನಿಂದನೆ ಮಾಡ್ತಕ್ಕಂತಹ ಪ್ರವೃತ್ತಿ ನಡೀತಾ ಇದೆ. ಆದರೂ ಯಾರೂ ಮಾತಾಡುವುದಿಲ್ಲ. ಇದು ಬಹಳ ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ಯಾರೂ ಮಾತಾಡೋದಿಲ್ಲ ಇದರ ಬಗ್ಗೆ. ಇವತ್ತು ಬೇರೆ ಧರ್ಮದವರ ಬಗ್ಗೆ ಒಂದೇ ಒಂದು ಚಿಂತನೆ, ಯಾರೋ ಒಬ್ಬಳು ಪೈಗಂಬರನ ಬಗ್ಗೆ ಬೈದ್ಲು ಅಷ್ಟೇ, ಅದು ಬೈದದ್ದೂ ಅಲ್ಲ, ಏನೋ ಒಂದು ಸಣ್ಣ ಮಾತನಾಡಿದ್ಲು. ನಮ್ಮ ದೇಶ, ಭಾರತ ದೇಶ ಬಿಡಿ, ವಿಶ್ವಾದ್ಯಂತ ಎಲ್ಲ ಮುಸ್ಲಿಮರು ಒಗ್ಗೂಡಿ ಬಿಟ್ರು. ಆ ಸಂದರ್ಭದಲ್ಲಿ ಒಗ್ಗೂಡಿ ಬಿಟ್ಟರು. ಅವರು ಹೇಳ್ತಾರೆ, ಅವಳು ಉಳಿಯಲೇಬಾರದು, ನಾವು ಕೊಂದೇ ಬಿಡ್ತೇವೆ ಅಂತ ಒಂದು ಮಾತನ್ನು ಘೋಷಣೆ ಮಾಡ್ತಾರೆ ಅವರು. ಯಾಕೆಂದರೆ ನಮ್ಮ ಪೈಗಂಬರನ ಬಗ್ಗೆ ಮಾತಾಡಿದ್ದಾಳೆ ಅವಳು ಅಂತ ಹೇಳಿ. ಇವತ್ತಿಗೂ ಸಹಿತ ಅವಳು ಹೊರಗೆ ಬರಬೇಕಾದ್ರೆ ಎಷ್ಟೋ ಭದ್ರತೆಗಳು ಅವಳಿಗಿದೆ. ಇವತ್ತು ಯಾವ ಸಮಯದಲ್ಲಿ ಏನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಒಂದು ಪೈಗಂಬರನ ಬಗ್ಗೆ ಒಂದು ಸಾಲು ಮಾತಾಡಿದ್ದಕ್ಕೆ ಇವತ್ತು ಅಷ್ಟೆಲ್ಲ ಬೆದರಿಕೆ ಅವರಿಗೆ ಬರ್ತಾ ಇದೆ. ಆದರೆ ನಮ್ಮಲ್ಲಿ ಎಷ್ಟು ನಮ್ಮ ಧರ್ಮದ ಬಗ್ಗೆ ಮಾತಾಡ್ತಾರೆ, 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 ಅದು ಯಾರೂ ಅದರ ಬಗ್ಗೆ ಆಕ್ಷೇಪ ಮಾಡುವುದಿಲ್ಲ. ನಾವೇನು ಅವರು ಹೊಡೀಬೇಕು, ಬಡೀಬೇಕು, ಕೊಲ್ಲಬೇಕು ಆ ಪ್ರಚೋದನೆ ಮಾಡ್ತಾ ಇಲ್ಲ ನಾನೇನು. ಅವರು ಕೊನೆಯ ಪಕ್ಷ ಒಂದು ಮಾತಿನ ಮೂಲಕವಾದರೂ ಆಕ್ಷೇಪ ಮಾಡುವುದಕ್ಕಂಥ ಒಂದು ಪ್ರಸಂಗ ಬರಬೇಕು ಅಂತ ಹೇಳಿದರೆ ಯಾರೂ ಮಾಡುವುದಿಲ್ಲ ಅದರ ಬಗ್ಗೆ. ನೋಡ್ತಾರೆ, ಕೆಲವರು ಸಂತೋಷ ಪಡ್ತಾರೆ, ಅದರಲ್ಲಿ ಮಾಧ್ಯಮದಲ್ಲಿ ನೋಡ್ತಾರೆ, ಸಂತೋಷ ಪಡ್ತಾರೆ, ಮತ್ತೊಮ್ಮೆ ನೋಡ್ತೇವೆ ಅಂತ ಹೇಳ್ತಾರೆ. ಇಂತಹ ಪ್ರಸಂಗ ಇವತ್ತು ನಮ್ಮ ಸಮಾಜದಲ್ಲಿ ನಡೀತಾ ಇದೆ ಅಂತ ಹೇಳಿದರೆ, ಹೀಗೆ ನಡೆದರೆ ನಮ್ಮ ಸಮಯದಲ್ಲಿ ಅಂತ ಗೊತ್ತಿಲ್ಲ, ಮುಂದಿನ ಜನ್ರೇಷನಲ್ಲಿ ನಮ್ಮ ಯುವಕರು ಯುವತಿಯರು ಏನಾಗ್ತಾರೋ, ಯಾವ ದಾರಿಯಲ್ಲಿ ಹೋಗ್ತಾರೋ ಅದನ್ನು ಕಲ್ಪನೆ ಮಾಡಲಿಕ್ಕೂ ಸಾಧ್ಯವಿಲ್ಲ ನಾವು. ಆ ನಿಟ್ಟಿನಲ್ಲಿ ಎಲ್ಲ ಸಂತರು ಒಗ್ಗೂಡಿ ಇದರ ಬಗ್ಗೆ ಒಂದು ಚಿಂತನೆ ಮಾಡಬೇಕಾಗಿದೆ. ಇದರಲ್ಲಿ ಯಾರೂ ಸಹಿತ ಇದರಲ್ಲಿ ಬ್ರಾಹ್ಮಣರು ಅವರು ಇವರು ಯಾವುದೇ ಚಿಂತನೆ ಬಿಡಬೇಕು. ನಾವೆಲ್ಲ ಹಿಂದೂಗಳು ಎಂಬತಕ್ಕಂಥ ಚಿಂತನೆ ಇಟ್ಟುಕೊಂಡು ನಾವು ಎಲ್ಲರೂ ಸೇರಿ ಚಿಂತನೆ ಮಾಡಬೇಕು. ನಮ್ಮ ಧರ್ಮ ಉಳಿಯಬೇಕಾದ್ರೆ ನಾವೇನು ಮಾಡಬೇಕು ಹಾಗಾದರೆ? ನಾವೇನು ಮಾಡಬೇಕು ಹಾಗಾದರೆ? ಮುಖ್ಯವಾಗಿ ನಮ್ಮ ಧರ್ಮದ ಯುವಕ ಯುವತಿಯರಲ್ಲಿ ನಮ್ಮ ಧರ್ಮದ ಮಹತ್ವದ ಅರಿವು ಬರಬೇಕಾದ್ರೆ ನಾವೇನು ಮಾಡಬೇಕು ಹಾಗಾದರೆ? ನಾವು ನಮ್ಮ ಧರ್ಮವನ್ನು ಬಿಟ್ಟು ಮತ್ತೊಂದು ಧರ್ಮಕ್ಕೆ ಹೋಗುವುದಿಲ್ಲ ಎಂಬತಕ್ಕಂಥ ದೃಢವಾದ ಆ ಒಂದು ಚಿಂತನೆ ನಮ್ಮ ಯುವಕ ಯುವತಿಯರಲ್ಲಿ ಬರಬೇಕಾದ್ರೆ ಏನು ಮಾಡಬೇಕು ನಾವು ಹಾಗಾದರೆ? ಇದರ ಬಗ್ಗೆ ಎಲ್ಲ ಧಾರ್ಮಿಕ ಮುಖಂಡರು ಚಿಂತನೆ ಮಾಡಬೇಕಾಗಿದೆ. ಇಲ್ದಿದ್ರೆ ನಾನು ಆವಾಗ ಹೇಳಿದಂತೆ ನಮ್ಮ ಅಲ್ಪ ಸ್ವಲ್ಪ ಇರತಕ್ಕಂಥ ಇವತ್ತಿನ ಹೊರನೋಟದಲ್ಲಿ ಮೇಲ್ಜಾತಿಯವರು ಅಂತ ಇಟ್ಕೊಂಡ್ರೂ ಸಹಿತ ಸಾತ್ವಿಕ ನೋಡಿದಾಗ ಇನ್ನೇನು ಅಲ್ಪ ಅಲ್ಪವಾಗಿ ಕಡಿಮೆ ಆಗ್ತಾ ಬರ್ತಕ್ಕಂಥ ಹಿಂದೂ ಸಮಾಜ ಮತ್ತೆ ಅದು ಉದ್ಧತವಾಗಬೇಕಾದರೆ ಎಲ್ಲ ಸಮಾಜದ ಮುಖಂಡರು, ಸಂತರು, ಸಜ್ಜನರು ಒಗ್ಗೂಡಿ ಇದರ ಬಗ್ಗೆ ವಿಶೇಷವಾದ ಚಿಂತನೆಯನ್ನು ಮಾಡಬೇಕಾಗಿದೆ. ಅಂತಹ ಕಾರ್ಯಕ್ರಮಗಳು ನಡೀತಾನೆ ಇವೆ, ಬೇರೆ ಬೇರೆ ಕಡೆ ನಡೀತಾ ಇದೆ, ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲರೂ ಸಹಿತ. ಅನೇಕ ಯತಿಗಳು, ನಮ್ಮ ವಜ್ರದೇಹ ಸ್ವಾಮಿಗಳಾಗಿರಬಹುದು, ನಮ್ಮ ಮಾಣಿಲ ಸ್ವಾಮಿಗಳಾಗಿರ್ಬೋದು, ಎಲ್ಲ ಯತಿಗಳು ಇದರ ಬಗ್ಗೆ, ನಮ್ಮ ಒಡಿಯೂರು ಸ್ವಾಮಿಗಳು ಎಲ್ಲರೂ ಸಹಿತ ಇದರ ಬಗ್ಗೆ ತಮ್ಮ ವಿಶೇಷವಾದ ಕಾಳಜಿಯನ್ನು ವಹಿಸ್ತಾ ಇರುವುದು ಅತ್ಯಂತ ಶ್ಲಾಘನೀಯ. ಆದರೆ ಇದು ಸಾಕಾಗುವುದಿಲ್ಲ, ಮತ್ತಷ್ಟು ಕೆಲಸ ಆಗಬೇಕಾಗಿದೆ. ಇದಕ್ಕೆಲ್ಲರೂ ಸೇರಿ ಒಗ್ಗೂಡಿ ಚಿಂತನೆ ಮಾಡಬೇಕಾಗಿದೆ. ಅಂತಹ ಚಿಂತನೆಯ ನಾಂದಿ ರೂಪವಾಗಿ ನಮ್ಮ ಎಡ್ನೀರು ಸ್ವಾಮಿಗಳು ಇವತ್ತು ಈ ಒಂದು ಗುರು ಮಂದಿರ ಉದ್ಘಾಟನೆ, ಈ ಒಂದು ಕಾರ್ಯಕ್ರಮ ಸುಮ್ಮನೆ ಸಣ್ಣ ಕಾರ್ಯಕ್ರಮ ಆಗಿರಬಾರದು. ಇದರ ಹಿನ್ನೆಲೆಯಲ್ಲಿ ನಮ್ಮ ಸಮಾಜಕ್ಕೆ ಏನಾದರೂ ಉಪಯೋಗ ಆಗಬೇಕು, ಅಂಥ ಕೆಲಸ ಆಗಬೇಕು. ಯಾವುದು ಒಳ್ಳೆಯ ಉಪಯೋಗ ಅಂತ ಹೇಳಿದರೆ, ಇಂಥ ಸಜ್ಜನರನ್ನು ಸಂತರನ್ನು ಒಗ್ಗೂಡಿಸಿ ಒಂದು ಕಾರ್ಯಕ್ರಮವನ್ನು ಮಾಡುವುದು ನಿಜವಾಗಿ ಸಾರ್ಥಕವಾದ ಕಾರ್ಯಕ್ರಮ ಅಂತ ಮನಗೊಂಡು ಅಂತಹ ಕಾರ್ಯಕ್ರಮವನ್ನು ಎಡ್ನೀರು ಶ್ರೀಪಾದಂಗಳವರು ಹಮ್ಮಿಕೊಂಡಿದ್ದಾರೆ. ನಮಗೆ ಎಡ್ನೀರು ಮಠ, ಎಡ್ನೀರು ಶ್ರೀಪಾದ ಅಂದರೆ ಬಹಳ ಆತ್ಮೀಯತೆ. ಯಾಕಂತೇಳಿದರೆ ಆ್ಯಕ್ಚುಲಿ ಉಡುಪಿ ಇರುವುದು ಆ ಕಡೆ, ಎಡ್ನೀರು ಸ್ವಲ್ಪ ಈ ಕಡೆ, ಸ್ವಲ್ಪ ದೂರ ಇದೆ, ಅಂತರ ಇದೆ. ಆದರೆ ಆ ಸ್ಥಳ ಆ ಕಡೆ ಕಡೆ ಇದ್ದರೂ ಸಹಿತ ಮನಸ್ಸು ಮಾತ್ರ ಒಂದೇ ಕಡೆ ಇರುತ್ತೆ ಇಬ್ಬರದ್ದು ಸಹಿತ. ಅಂತಹ ಆ ಒಂದು ಐಕಮತ್ಯ, ಆ ಏಕಮನಸ್ಕತೆ ಎಡ್ನೀರು ಶ್ರೀಪಾದಂಗಳವರಲ್ಲಿಯೂ ಅವರ ಗುರುಗಳು ಹಾಗೆ, ಅವರು ಅದೇ ತರಹವಾದ ಆ ರೀತಿಯಲ್ಲಿ ನಮ್ಮನ್ನು ಮಾತ್ರವಲ್ಲ ಎಲ್ಲ ಯತಿಗಳ ಜೊತೆಗೆ ತಮ್ಮ ಸಂಬಂಧ ಇಟ್ಟುಕೊಂಡಿದ್ದಾರೆ. ಅಂತಹ ಶ್ರೀಪಾದಂಗಳವರ ಈ ಒಂದು ನೇತೃತ್ವದಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೀತಾ ಇರುವುದು ಅತ್ಯಂತ ಶ್ಲಾಘನೀಯ. ಆ ಶ್ರೀಪಾದಂಗಳ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸ್ತಾ, ಅವರ ಮೂಲಕ ಮತ್ತಷ್ಟು ಒಳ್ಳೆಯ ಕಾರ್ಯಕ್ರಮಗಳು ಮೂಡಿ ಬರಲಿ ಅಂತ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ಈ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಯತಿಗಳನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತಾ, ಬಂದಿರತಕ್ಕಂತಹ ಎಲ್ಲ ಸಾತ್ವಿಕ ಜನರು ಇಲ್ಲಿ ಸೇರಿದ್ದೀರಿ, ನಿಮಗೆಲ್ಲರಿಗೂ ಭಗವದ್ ಅನುಗ್ರಹವನ್ನು ಸಂಪ್ರಾರ್ಥಿಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ. ಕೃಷ್ಣಾರ್ಪಣಮಸ್ತು.